ನಮಸ್ಕಾರ. ಈ ಕೋರ್ಟ್ ಡಿಕ್ರಿ ಮತ್ತು ಆರ್ಡರ್ಗಳನ್ನು ರಿಜಿಸ್ಟರ್ ಮಾಡಿಸ್ಬೇಕಾ ಸಬ್ ರಿಜಿಸ್ಟ್ರಾರ್ ಹತ್ರ ಅನ್ನೋದ್ರ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಿದೆ. ಭಾಳ ಇತ್ತೀಚಿನ ತೀರ್ಪು. ಆ ಬಗ್ಗೆ ಮಾತಾಡಬೇಕು ಅಂಥೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಮತ್ತೆ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ನಿಮ್ಗೆ ಗೊತ್ತಿದೆ, ಕೋರ್ಟ್ನಲ್ಲಿ ಜಡ್ಜ್ಮೆಂಟು ಆಗುತ್ತೆ, ಡಿಕ್ರಿ ಬರೀತಾರೆ ಲಾಸ್ಟ್ಗೆ. ಅದರಲ್ಲಿ ನೀವೇನು ಹೋರಾಟ ಮಾಡಿರ್ತೀರ, ನಿಮ್ಮ ಸಾಕ್ಷ್ಯಗಳ ಆಧಾರದ ಮೇಲೆ ಜಡ್ಜ್ಮೆಂಟ್ ಆಗುತ್ತೆ. ಒಂದು ಏನು ಡಿಕ್ರಿ ಕೂಡ ಡ್ರಾ ಮಾಡ್ತಾರೆ ಆಫೀಸ್ನವರು, ಆಯಿತಾ? ಈಗ ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಂದರೆ, ಈ ಡಿಕ್ರಿಗಳಾಗ್ತವೆ. ಡಿಕ್ರಿ ಅಂದರೆ ಕಾಂಪ್ರಮೈಸ್ ಡಿಕ್ರಿನೂ ಇರುತ್ತೆ, ಗೊತ್ತಾಯ್ತು? ಕಾಂಪ್ರಮೈಸ್ ಅಂದರೆ ಪಾರ್ಟಿಗಳು ಯಾವುದೋ ಒಂದು ಹಂತದಲ್ಲಿ ಇಬ್ಬರು ಎಷ್ಟು ಜನ ಇದ್ದಾರೋ ಆ ಪಾರ್ಟಿಗಳೆಲ್ಲ ಒಪ್ಕೊಂಡು ಈ ಕೆಳಕಂಡಂತೆ ನಾವು ರಾಜಿ ಮಾಡ್ಕೊಂಡಿದ್ದೀವಿ ಅಂಥೇಳಿ ಕೋರ್ಟಿಗೆ ಒಂದು ಅಪ್ಲಿಕೇಶನ್ ಹಾಕಿದರೆ ಆರ್ಡರ್ 23 ರೂಲ್ 1ರಲ್ಲಿ ಕೋರ್ಟು ಕೂಡ ಡಿಕ್ರಿ ಪಾಸ್ ಮಾಡುತ್ತೆ, ಗೊತ್ತಾಯ್ತಾ? ಈ ಕೋರ್ಟ್ನಿಂದ ಕಂಟೆಸ್ಟ್ ಮಾಡಿ, ಅಂದರೆ ನೀವು ಹೋರಾಟ ಮಾಡಿ ಪಡೆದಂಥ ಡಿಕ್ರಿ ಅಥವಾ ಜಡ್ಜ್ಮೆಂಟು ಅಥವಾ ಯಾವುದೇ ಆರ್ಡ್ರು ಅಥವಾ ಕಾಂಪ್ರಮೈಸ್ ಡಿಕ್ರಿ, ಇದನ್ನು ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ರಿಜಿಸ್ಟರ್ ಮಾಡಿಸ್ಬೇಕಾ ಸಬ್ ರಿಜಿಸ್ಟ್ರಾರಲ್ಲಿ ಅನ್ನೋ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಅದು ಕಾನೂನಿದೆ ರಿಜಿಸ್ಟ್ರೇಷನ್ ಆ್ಯಕ್ಟಲ್ಲಿ. ಆದರೂ ಕೂಡ ಸುಪ್ರೀಂ ಕೋರ್ಟ್ನ ಉದಾಹರಣೆ ಒಂದು ತೀರ್ಪಿನ ಉದಾಹರಣೆ ಕೊಡ್ತಾ ನಿಮಗೆ ಆ ವಿಷಯ ತಿಳಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮಧ್ಯಪ್ರದೇಶದಲ್ಲಿ ಒಬ್ಬರು ಒಂದು ಕೇಸ್ ಹಾಕ್ತಾರೆ, ಡಿಕ್ಲರೇಷನ್ ದಾವ ಹಾಕ್ತಾರೆ, ಗೊತ್ತಾಯ್ತಾ? ಡಿಕ್ಲರೇಷನ್ ದಾವ ಹಾಕ್ತಾರೆ. ಎದುರಾಳಿಗಳು ತಮ್ಮ ಎವಿಡೆನ್ಸ್ ಟೈಮ್ನಲ್ಲಿ ಏನು ಮಾಡ್ತಾರೆ, ಒಂದು ಕಾಂಪ್ರಮೈಸ್ ಡಿಕ್ರಿ ಸರ್ಟಿಫೈಡ್ ಕಾಪಿ ಇರುತ್ತೆ ಅವ್ರ ಹತ್ರ, ಕೋರ್ಟಿಂದ ಬಂದಂಥದ್ದು, ಅದೇನು ರಿಜಿಸ್ಟರ್ ಮಾಡಿಸಿಲ್ಲ ಅವರು, ಅದನ್ನು ಎವಿಡೆನ್ಸಿಗೆ ಹಾಜರು ಮಾಡ್ತಾರೆ. ಆಗ ಕೋರ್ಟು, ಟ್ರಯಲ್ ಕೋರ್ಟು, ವಿಚಾರಣಾ ಹಂತದ ಕೋರ್ಟು ಇದನ್ನು ಹಾಜರು ಮಾಡೋಕ್ಕೆ ಬರಲ್ಲ, ಇದು ಕಂಪಲ್ಸರಿಯಾಗಿ ರಿಜಿಸ್ಟರ್ ಮಾಡಬೇಕಂತ ಡಾಕ್ಯುಮೆಂಟ್ ಆದ್ದರಿಂದ ಇದು ಅಡ್ಮಿಸಬಿಲಿಟಿ, ಇದನ್ನು ಸಾಕ್ಷ್ಯವಾಗಿ ಸ್ವೀಕರಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಆರ್ಡರ್ ಮಾಡ್ತಾರೆ, ಗೊತ್ತಾಯ್ತಾ? ಆ ಆರ್ಡರ್ ವಿರುದ್ಧ ಅವ್ರೇನು ಮಾಡ್ತಾರೆ, ಯಾರು ಅಲ್ಲಿಯ ಡಿಫೆಂಡೆಂಟು, ಸೊ ಇದು ಮಧ್ಯಪ್ರದೇಶ ಹೈಕೋರ್ಟ್ನ ಇಂದೋರ್ ಬೆಂಚಿಗೆ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಈಗ ನಾನು ಈ ಥರ ಸರ್ಟಿಫೈಡ್ ಕಾಪಿ ಹಾಕಕ್ಕೆ ಹೋಗಿದ್ದೆ. ಸರ್ಟಿಫೈಡ್ ಕಾಪಿ ಏನು ಡಿಕ್ರಿ ಇದೆ, ಕಾಂಪ್ರಮೈಸ್ ಡಿಕ್ರಿ, ಅದನ್ನು ನಾನು ರಿಜಿಸ್ಟರ್ ಮಾಡಿಸಬೇಕಾದಂಥ ಅವಶ್ಯಕತೆ ಇಲ್ಲ, ಅದು ಕಡ್ಡಾಯವಾಗಿ ರಿಜಿಸ್ಟರ್ ಆಗಬೇಕಂತ ಒಂದು ತೀರ್ಪಲ್ಲ. ಅದನ್ನು ಅಡ್ಮಿಟ್ ಮಾಡಬೇಕಿತ್ತು, ಎಕ್ಸಿಬಿಟ್ ಮಾಡೋಕ್ಕೆ ನಂಗೆ ಅವಕಾಶ ಕೊಡಬೇಕಿತ್ತು, ಮಾರ್ಕ್ ಮಾಡೋಕ್ಕೆ ಅವಕಾಶ ಕೊಡಬೇಕಿತ್ತು ನನಗೆ ಕೋರ್ಟ್ನಲ್ಲಿ ಅಂಥೇಳಿ ದೂರ್ತಾರೆ. ವಾದಗಳನ್ನ ಕೇಳಿ ಮಧ್ಯಪ್ರದೇಶ್ ಹೈಕೋರ್ಟು ಕೂಡ ಅದನ್ನು ವಜಾ ಮಾಡುತ್ತೆ. ರಿಜಿಸ್ಟ್ರೇಷನ್ ಆ್ಯಕ್ಟ್ನ ಸೆಕ್ಷನ್ 17(1) ಉದಾಹರಿಸ್ತಾ, ಅವರು 17(2) ಉದಾಹರಿಸೋದೇ ಇಲ್ಲ, 17(1) ಉದಾಹರಿಸಿ ತೀರ್ಪು ಕೊಡ್ತಾರೆ. ಏನಂದರೆ ಇದು ಬರೋಲ್ಲ, ಕರೆಕ್ಟ್ ತಗಡೆ ಕೋರ್ಟ್ ಮಾಡಿರ್ತಕ್ಕಂಥದ್ದು, ನೀವು ಕಂಪಲ್ಸರಿ ರಿಜಿಸ್ಟರ್ ಮಾಡಿಸಿ ಅದನ್ನು ಹಾಜರು ಮಾಡಬೇಕು ಕೋರ್ಟಲ್ಲಿ ಅಂತ ಹೇಳ್ತಾರೆ. ಅದರ ವಿರುದ್ಧ ಅವರು ಸಿವಿಲ್ ಅಪೀಲ್ ಬರ್ತಾರೆ ಸುಪ್ರೀಂ ಕೋರ್ಟ್ಗೆ, ಗೊತ್ತಾಯ್ತಾ? ಈಗ ಸಿವಿಲ್ ಅಪೀಲು ಆ ಕೇಸಿನ ವಿವರ ಅಂದರೆ ಸಿವಿಲ್ ಅಪೀಲು 800/2020. ಅಪೆಲೆಂಟ್ ಯಾರಂದರೆ Mohmed Yusuf ಮತ್ತು ಇತರರು, ಮತ್ತು ವರ್ಸಸ್ ರಾಜ್ಕುಮಾರ್ ಆ್ಯಂಡ್ ಅದರ್ಸ್. ಇದರ ವಿವರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ತಾವು ನೋಡ್ಕೋಬೋದು. ಅಲ್ಲಿ ಸುಪ್ರೀಂ ಕೋರ್ಟಿನ ಮುಂದೆ ಅವಗಾಹನೆಗೆ ಅಥವಾ ಚರ್ಚೆಗೆ ಬಂದಂಥ ಮುಖ್ಯವಾದ ವಿಷಯ ಕೆಳಹಂತದ ಕೋರ್ಟಿನ ತೀರ್ಮಾನ ತಪ್ಪೆ ಸರಿಯೇ, ಅದಕ್ಕೆ ಸಂಬಂಧಪಟ್ಟಂಥ ಕಾನೂನು ಏನು ಅಂತ. ಈಗ ರಿಜಿಸ್ಟ್ರೇಷನ್ ಆ್ಯಕ್ಟಿನ ಸೆಕ್ಷನ್ 17 ಏನು ಹೇಳುತ್ತೆ, 17(1) ಗೊತ್ತಾಯ್ತಾ? ಅದೇನು ಹೇಳುತ್ತೆ, ಕಡ್ಡಾಯವಾಗಿ ಯಾವ ಯಾವ ದಾಖಲೆಗಳು ರಿಜಿಸ್ಟರ್ ಆಗಬೇಕು, ನೋಂದಾಯಿಸಲ್ಪಡಬೇಕು ಸಬ್ ರಿಜಿಸ್ಟ್ರಾರ್ ಮುಂದೆ ಅಂತ ಪಟ್ಟಿ ಮಾಡ್ತಾ ಹೋಗುತ್ತೆ. 1 2 3 4 5 6 ಗೊತ್ತಾಯ್ತಾ ಡಾಕ್ಯುಮೆಂಟ್ಗಳು. ಆ ವ್ಯಾಪ್ತಿಗೆ ಆ ಲಿಸ್ಟ್ನಲ್ಲಿ ನಿಮ್ಮ ಡಾಕ್ಯುಮೆಂಟ್ ಏನಾರ ಬಂದರೆ ಅದನ್ನು ನೀವು ರಿಜಿಸ್ಟರ್ ಮಾಡಬೇಕು. ಅದೇ ರೀತಿ ಸೆಕ್ಷನ್ 17(2) ರಿಜಿಸ್ಟ್ರೇಷನ್ ಆ್ಯಕ್ಟಲ್ಲಿ ಕೆಲವನ್ನ ಪಟ್ಟಿ ಮಾಡಿದೆ, ಅದು ರಿಜಿಸ್ಟರ್ ಆಗಬೇಕಾದ್ದಿಲ್ಲ, ಕಡ್ಡಾಯ ಅಲ್ಲ ಅಂತ ಹೇಳುತ್ತೆ. ಅಲ್ಲಿ ಡಿಕ್ರಿ ಮತ್ತು ಆರ್ಡ್ರು, ಕೋರ್ಟ್ ಆರ್ಡ್ರು ಮತ್ತು ಡಿಕ್ರಿ ರಿಜಿಸ್ಟರ್ ಆಗಬೇಕಾದ್ದಿಲ್ಲ ಅಂತ ಹೇಳುತ್ತೆ. ಮತ್ತಿನ್ನೊಂದು ಅದಕ್ಕೆ ಒಂದು ಎಕ್ಸೆಪ್ಷನ್ ಕೂಡ ಹೇಳಿದೆ. ಏನಂದರೆ, ಯಾವುದೇ ಕಾಂಪ್ರಮೈಸ್ ಡಿಕ್ರಿಲಿ ದಾವಾದಲ್ಲಿ ಇಲ್ಲದಿರುವ ಆಸ್ತಿಯನ್ನು ಸೇರಿಸಿಕೊಂಡು ಪಾರ್ಟಿಗಳು ಕಾಂಪ್ರಮೈಸ್ ಮಾಡಿಕೊಂಡಿದ್ದರೆ, ರಾಜಿ ಮಾಡಿಕೊಂಡಿದ್ದರೆ ಆ ಡಿಕ್ರಿ ರಿಜಿಸ್ಟರ್ ಆಗಬೇಕು ಅಂತ ಹೇಳುತ್ತೆ. ಅರ್ಥವಾಯ್ತಾ ನಿಮಗೆ? ಅರ್ಥವಾಗಿಲ್ಲ ಅಂದರೆ ಹೇಳ್ತೀನಿ. ಈಗ ಯಾವುದೋ ಒಂದು ದಾವಾ ಹಾಕ್ತೀರಾ, ಅದರಲ್ಲಿ 1 2 3 ಆಸ್ತಿನ ಹೇಳ್ತೀರಾ. ಆ 3 ಆಸ್ತಿ ಸಂಬಂಧಪಟ್ಟಂತೆ ನೀವೆಲ್ಲ ಕಾಂಪ್ರಮೈಸ್ ಮಾಡ್ಕೊಳ್ತೀರಾ, ಯಾವ ಆಸ್ತಿ ಯಾರಿಗೆ ಸೇರಬೇಕು ಅಂತ. ಆದರೆ ದಾವಾದಲ್ಲಿ ಒಂದು ಇರಲ್ಲ, ಶೆಡ್ಯೂಲ್ ಪ್ರಾಪರ್ಟಿ ಆಗಿರಲ್ಲ, ಅದು ಇನ್ನೊಂದು ಆಸ್ತಿ, ಅದನ್ನೂ ಸೇರಿಸ್ತೀರಾ, ಗೊತ್ತಾಯ್ತಾ? ಅದನ್ನೂ ಸೇರಿಸಿ ಅದಕ್ಕೆ ಸಂಬಂಧಪಟ್ಟಾಗಿ ಯಾರು ಮಾಲೀಕರು, ಯಾರಿಗೆ ಸೇರಬೇಕು, ಯಾರಿಗೆ ಭಾಗ ಆಗಬೇಕು ಅಂತ ಹೇಳ್ಕೊಳ್ತಾರೆ. ಈ ಡಿಕ್ರಿ ಏನಿದೆ, ನಿಮ್ಮ ದಾವಾದಲ್ಲಿ ದಾವಾ ಆಸ್ತಿಯಾಗಿ ಸೇರಿಸಲ್ಪಡದ ಆದರೆ ಕಾಂಪ್ರಮೈಸ್ ಡಿಕ್ರಿಯಲ್ಲಿ ಕಾಂಪ್ರಮೈಸ್ ಡಿಕ್ರಿಯ ಭಾಗವಾಗಿರುವ ಒಂದು ಆಸ್ತಿ ಇದೆ, ಆದ್ದರಿಂದ ಅದನ್ನು ಕಾನೂನು ಏನು ಹೇಳುತ್ತೆ, 17(2) ರಿಜಿಸ್ಟ್ರೇಷನ್ ಆ್ಯಕ್ಟು ಇದು ರಿಜಿಸ್ಟರ್ ಆಗಬೇಕು ಅಂತ ಹೇಳುತ್ತೆ, ಗೊತ್ತಾಯ್ತಾ? ಈ ಒಂದು ಉದಾಹರಣೆ ಇಟ್ಕೊಂಡು ಸುಪ್ರೀಂ ಕೋರ್ಟು ಹೇಳಿದೆ, ಕೆಳಗಡೆ ಕೋರ್ಟ್ಗಳು, ಟ್ರಯಲ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಯಾಕೆ ತಪ್ಪು ಮಾಡಿದೆ? ಈ ಸಣ್ಣ ವಿಷಯ ಅವ್ರ ಗಮನಕ್ಕೆ ಹೋಗೋದಿಲ್ವಾ? 17(1) 17(2) ಬಹಳ ಕ್ಲಿಯರ್ ಆಗಿದೆ, ಸ್ಪಷ್ಟವಾಗಿದೆ, ಓದಿದ್ರೆ ಅರ್ಥವಾಗುತ್ತೆ. ಆದರೂ ಕೂಡ ಅವ್ರಿಗೆ ಸುಪ್ರೀಂ ಕೋರ್ಟ್ ತನಕ ಬರೋ ಥರ ಮಾಡಿದಾರಲ್ಲ ಅಂತ ಭಾಳ ಬೇಸರ ವ್ಯಕ್ತಪಡಿಸಿ ಜಡ್ಮೆಂಟನ್ನು ಪಾಸ್ ಮಾಡಿದ್ದಾರೆ. ಇವರು ಎರಡೂ ಕೋರ್ಟ್ಗಳು ಮಾಡಿರ್ತಕ್ಕಂಥ ಆರ್ಡರ್ ತಪ್ಪು, ಜಡ್ಮೆಂಟ್ ತಪ್ಪು. ಅವರು ಮಾರ್ಕ್ ಮಾಡೋದಕ್ಕೆ ಅವಕಾಶ ಕೊಡಬೇಕಿತ್ತು, ಅದು ಕಂಪಲ್ಸರಿಯಾಗಿ ರಿಜಿಸ್ಟರ್ ಆಗಬೇಕಾದ ದಾಖಲೆ ಅಲ್ಲ. ಆದ್ದರಿಂದ ಗೊತ್ತಾಯ್ತಾ, ಅವ್ರಿಗೆ ಅವಕಾಶ ಕೊಡಿ, ನೀವು ಮಾಡಿರ್ತಕ್ಕಂಥ ಕೋರ್ಟ್ ಹೈಕೋರ್ಟಲ್ಲಿ ಮಾಡಿರ್ತಕ್ಕಂಥ ಜಡ್ಮೆಂಟನ್ನು ತಿರಸ್ಕರಿಸಿದೆ, ರದ್ದು ಮಾಡಿದೆ, ಗೊತ್ತಾಯ್ತಾ? ಇದು ಈ ಕೇಸಿನ ಸಾರಾಂಶ. ಈ ಕೇಸ್ನಿಂದ ಎರಡು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಒಂದು, ನಾವೆಲ್ಲ ಲಾಯರ್ಗಳು ಅಥವಾ ಕೆಲವು ಲಾಯರ್ಗಳು ಈ ಥರ ಡಿಕ್ರಿ ಆದರೆ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಕಾನೂನು ಹೇಳಲ್ಲ. ಕಾನೂನು ಪ್ರಕಾರ ನೀವು ಖಂಡಿತವಾಗಿ 100ಕ್ಕೆ 100 ಭಾಗ ಅದನ್ನು ರಿಜಿಸ್ಟರ್ ಮಾಡಬೇಕಾದ್ದಿಲ್ಲ. ಆದರೆ ಕಾಂಪ್ರಮೈಸ್ ಡಿಕ್ರಿ ಮಾಡಿಕೊಂಡಾಗ ದಾವಾದಲ್ಲಿ ಇಲ್ಲದ ಯಾವುದಾದ್ರೂ ಆಸ್ತಿ ಸೇರಿಕೊಂಡಾಗ ಮಾತ್ರ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ, ಆಯಿತಾ?
ಈಗ ಮತ್ತೊಂದು ಪ್ರಶ್ನೆ ಬರುತ್ತೆ, ಈ ಥರ ದಾವಾದಲ್ಲಿ ಇಲ್ಲದ ಆಸ್ತಿಯನ್ನು ಸೇರ್ಕೊಂಡು ಡಿಕ್ರಿ ಆಗಿರಲಿ ಅಥವಾ ಸೇರಿಸದೆ ಡಿಕ್ರಿ ಆಗಿರಲಿ, ಲಾಯರ್ಗಳು ಯಾಕೆ ಹೇಳ್ತಾರೆ ಅಂತ. ಲಾಯರ್ಗಳು ಯಾಕೆ ಹೇಳ್ತಾರೆ ಅಂದರೆ, ರಿಜಿಸ್ಟ್ರ್ ಮಾಡಿದರೆ ಅದು ಈಸಿಲಿ ಎಂಟ್ರಿ ಆಗುತ್ತೆ. ನಾಳೆ ಯಾರಾದರೂ ಆ ಆಸ್ತಿ ಸಂಬಂಧ ವ್ಯವಹಾರ ಮಾಡೋಕ್ಕೆ ಹೊರಟ್ರೆ ಯಾವ್ಯಾವ ಆಸ್ತಿ ಯಾರಿಗೆ ಸೇರಬೇಕು ಅಂತ ಕೋರ್ಟಲ್ಲಿ ಡಿಕ್ರಿ ಆಗಿದೆ ಅಂತಕ್ಕಂಥದ್ದು ಬರುತ್ತೆ ಅನ್ನುವ ಏಕೈಕ ಕಾರಣಕ್ಕೆ ಡಿಕ್ರಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದರ ಸಹಿತವೂ ಕೂಡ ನಾನು ನಿಮಗೆ ಹೇಳ್ತಾ ಇರೋದಿಷ್ಟೇ, ರಿಜಿಸ್ಟ್ರೇಷನ್ ಮಾಡಿ ಯಾವುದೇ ಜಡ್ಜ್ಮೆಂಟು ಡಿಕ್ರಿ ಇರ್ಬೋದು, ಅದನ್ನು ತಾವು ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥದ್ದು ಸಬ್ ರಿಜಿಸ್ಟ್ರಾರಲ್ಲಿ ಕಡ್ಡಾಯ ಅಲ್ಲ, ಮಾಡ್ಕೋಬೇಕಾದ್ದಿಲ್ಲ. ಮಾಡ್ಕೊಳ್ದೆ ಹೋದರೂ ನಿಮಗೇನು ತೊಂದರೆ ಇಲ್ಲ, ಆಯಿತಾ? ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಈ ತೀರ್ಪಿನಿಂದ ಗೊತ್ತಾಗ್ತಕ್ಕಂಥದ್ದು ನೋಡಿ, ಎಷ್ಟು ಸರಳವಾದ ಕಾನೂನಲ್ವಾ. ನಾವ್ಯಾರೋ ಸುಪ್ರೀಂ ಕೋರ್ಟ್, ಹೈಕೋರ್ಟಲ್ಲಿ, ಟ್ರಯಲ್ ಕೋರ್ಟಲ್ಲಿ ಜಡ್ಜ್ಗಳು ಭಾಳ ಬುದ್ಧಿವಂತರು ಕೂತಿರ್ತಾರೆ ಅಂದ್ಕೊಂಡಿರ್ತೀವಪ್ಪ. ಈ ಥರ ತಪ್ಪುಗಳು ಮಾಡಿಬಿಟ್ರೆ ಹೇಗೆ? ಒಂದು ಸಣ್ಣ ವಿಷಯಕ್ಕೆ ಒಬ್ಬ ಮನುಷ್ಯ ಸುಪ್ರೀಂ ಕೋರ್ಟ್ ತನಕ ಬರಬೇಕಾಗತ್ತೆ. ಅವ್ರ ಶಕ್ತಿ ಇತ್ತು ಬಂದರು, ಎಲ್ರಿಗೂ ಬರೋಕ್ಕಾಗತ್ತಾ? ಇದನ್ನು ಅರ್ಥ ಮಾಡ್ಕೋಬೇಕು. ನಾವು ಬುದ್ಧಿವಂತರು ಅಂತೇಳಿ ಯಾರನ್ನೋ ಹೈಕೋರ್ಟ್ ಜಡ್ಜ್ ಮಾಡಿರ್ತೀವಿ, ಗೊತ್ತಾಯ್ತಾ? ಅವರುಗಳು ಈ ಸಣ್ಣ ವಿಷಯವನ್ನು ಗಮನಿಸದೆ ಸೆಕ್ಷನ್ 17(1), 17(2) ರಿಜಿಸ್ಟ್ರೇಷನ್ ಆ್ಯಕ್ಟು ಇದರ ಮಧ್ಯೆ ಇರ್ತಕ್ಕಂಥ ವ್ಯತ್ಯಾಸವನ್ನು ಡಿಸ್ಟಿಂಗ್ವಿಷಿಂಗ್ ಫೀಚರ್ ಅಂತ ಕರಿತೀವಿ, ಗೊತ್ತಾಯ್ತಾ? ಡಿಫರೆನ್ಸ್ ಅಂತೀವಿ. ಇದನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪು ತಪ್ಪಾದ ಕಾನೂನಿಗೆ ವಿರುದ್ಧವಾದ ಆರ್ಡರ್ನ ಮಾಡಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡುವಂತೆ ಮಾಡ್ತಾರಲ್ಲ, ಅದು ಬಹಳ ಬೇಸರ ಸಂಗತಿ ನನಗಂತೂ. ಇಂಥ ಸಣ್ಣ ವಿಷಯಕ್ಕೂ ಕೋರ್ಟಿಗೆ ಸುಪ್ರೀಂ ಕೋರ್ಟ್ ತನಕ ಹೋಗಬೇಕಲ್ಲ ಪಾರ್ಟಿಗಳು ಅಂತ. ಸುಪ್ರೀಂ ಯಾವುದೇ ಕೋರ್ಟ್ ಆಗಲಿ, ಡಿಸ್ಟ್ರಿಕ್ಟ್ ಕೋರ್ಟ್ ಆಗಲಿ ಅಥವಾ ಈ ಹೈಕೋರ್ಟ್ ಆಗಲಿ, ಅವ್ರು ಅರ್ಥಕೊಳ್ಳೋದು ಒಳ್ಳೆಯದು. ಸರಳವಾದ ಕಾನೂನಪ್ಪ, ಅದರಲ್ಲಿ ಎರಡು ಥರದ ಒಂದು ಅರ್ಥೈಸುವಿಕೆಗೆ ಅವಕಾಶವೇ ಇಲ್ಲ. ಅಂಥ ಸಂದರ್ಭದಲ್ಲೂ ತಪ್ಪು ಮಾಡ್ತಾರೆ, ತಪ್ಪು ಮಾಡಬಹುದು ಅನ್ನುವಂಥದ್ದು ಈ ಕೇಸ್ನಿಂದ ಗೊತ್ತಾಗುತ್ತೆ. ಈ ಥರ ಬೇಕಾದ ಸಾವಿರಾರು ಕೇಸ್ಗಳಲ್ಲಾಗಿದೆ ಬಿಡಿ. ಹೈಕೋರ್ಟ್ ತಪ್ಪಾಗಿರ್ತಕ್ಕಂಥದ್ದು, ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಆಕೆಯ ಜಡ್ಜ್ಮೆಂಟ್ ರದ್ದು ಮಾಡಿರ್ತಕ್ಕಂಥದ್ದು ನಮ್ಗೆ ಬೇಕಾದ ಬಂದಿದೆ. ಅಂಥದ್ರಲ್ಲಿ ಇದು ಒಂದು. ಆದರೆ ಕೊನೆ ಪಕ್ಷ ನಿಟ್ಟುಸಿರು ಬಿಡಬೇಕಂತ ಒಂದು ವಿಷಯ ಅಂದರೆ, ಕೊನೆ ಪಕ್ಷ ಸುಪ್ರೀಂ ಕೋರ್ಟ್ ಆದರೂ ಇದೆಯಲ್ಲ, ಅವರಾದರೂ ಅರ್ಥ ಮಾಡ್ಕೊಳ್ತಾರಲ್ಲ ಇಂಥ ವಿಷಯಗಳನ್ನು, ಅದೇ ಸಂತೋಷ ವಿಷಯ. ಇದು ನನ್ನ ಇವತ್ತಿನ ಮಾತು. ನೀವು ಜಡ್ಜ್ಮೆಂಟ್ ಡಿಕ್ರಿನ ರಿಜಿಸ್ಟರ್ ಮಾಡಬೇಕಾದ್ದು ಕಡ್ಡಾಯ ಅಲ್ಲ. ನೀವು ಕಾಂಪ್ರಮೈಸ್ ಡಿಕ್ರಿ ಮಾಡಿಕೊಂಡ್ರೆ, ಅಲ್ಲಿ ನೀವು ದಾವಾದಲ್ಲಿ ಇಲ್ಲದ ಆಸ್ತಿಯ ಕುರಿತು ಕಾಂಪ್ರಮೈಸ್ ಮಾಡಿಕೊಂಡ್ರೆ ಆಗ ಮಾತ್ರ ರಿಜಿಸ್ಟರ್ ಆಗಬೇಕಾಗತ್ತೆ. ಇಲ್ಲದವ್ರು ಬೇಡ. ಆಪ್ಷನಲ್ಲು ಐಚ್ಛಿಕ, ಬೇಕಾದರೆ ಮಾಡ್ಕೋಬೋದು ನೀವು, ಬೇಡದಿದ್ದರೆ ಬೇಡ. ಒಂದು ವೇಳೆ ರಿಜಿಸ್ಟರ್ ಆಗಿಲ್ಲದೆ ಹೋದರೆ ನಿಮ್ಮ ಹಕ್ಕೆಲ್ಲ ಹೋಗ್ಬಿಡುತ್ತೆ ಅಂತಿಲ್ಲ, ತೀರ್ಪು ನಿಮ್ಮ ಪರವಾಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಆ ಡಿಕ್ರಿನ ಇಟ್ಕೊಂಡು ನಿಮ್ಮ ಹಕ್ಕನ್ನು ಚಲಾಯಿಸ್ಬೋದು, ಆಸ್ತಿಗಳನ್ನು ಅನುಭವಿಸ್ಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.